ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಹರ್ ಘರ್ ತಿರಂಗಾ ಅಭಿಯಾನದ ಪ್ರಯುಕ್ತ ಬಿಜೆಪಿ ವತಿಯಿಂದ ಬೈಕ್ ರ್ಯಾಲಿ. ಬಿಜೆಪಿ ಯುವ ಮೋರ್ಚಾ ಹಳಿಯಾಳ ಮಂಡಲ ವತಿಯಿಂದ ಹರ್ ಘರ್ ತಿರಂಗಾ ನಿಮಿತ್ತ ಇಂದು ಸೋಮವಾರ ನಗರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿ ನಡೆಯಿತು. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸುನಿಲ್ ಹೆಗ್ಡೆ ಅವರು ನಗರದ ಮಹಾಗಣಪತಿ ದೇವಸ್ಥಾನದಲ್ಲಿ ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಿ ತ್ರಿವರ್ಣ ಧ್ವಜ ಹಿಡಿದು ರ್ಯಾಲಿಗೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಮಾಜಿ ಶಾಸಕರು, ಈ ಅಭಿಯಾನವು ಸ್ವಾತಂತ್ರ್ಯದ ಹಬ್ಬವನ್ನು ಮನಸ್ಸಿನಲ್ಲೂ ಹಾಗೂ ಮನೆಯಲ್ಲಿಯೂ ಶ್ರದ್ಧಾಯುತವಾಗಿ ಆಚರಿಸಲು ಉದ್ದೇಶಿಸಲಾಗಿದೆ. ಆಗಸ್ಟ್ ಹದಿಮೂರರಿಂದ ಹದಿನೈದರವರೆಗೆ ಮನೆ ಮನೆಗೂ ಮನ ಮನಕ್ಕೂ ತಿರಂಗ ಹಾರಿಸುವ ಅಭಿಯಾನವನ್ನು ಸಕ್ರಿಯವಾಗಿ ನಡೆಸುವಂತೆ ಸೂಚಿಸಿದರು. ರ್ಯಾಲಿಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡ ಪ್ರಮುಖರು, ಯುವ ಕಾರ್ಯಕರ್ತರು ತ್ರಿವರ್ಣ ಧ್ವಜವನ್ನು ಹಾರಿಸುತ್ತಾ ಭಾರತ ಮಾತೆಗೆ ಜಯಘೋಷ ಹಾಕುತ್ತಾ ಸಾಗಿದರು. ಈ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ್, ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಅಭಿಯಾನದ ಸಂಚಾಲಕರಾದ ಸಂತೋಷ್ ಘಟ್ಕಾಂಬಳೆ, ಸಹ ಸಂಚಾಲಕರಾದ ಯಲ್ಲಪ್ಪ ಹೆಳವರ್, ರಾಜು ಹುಟಗೇಕರ್, ಪುರಸಭೆ ಸದಸ್ಯರಾದ ಉದಯ್ ಹುಲಿ, ಚಂದ್ರಕಾಂತ್ ಕಮ್ಮಾರ್, ಶಾಂತಾ ಹಿರೇಕರ್, ಯುವ ಮೋರ್ಚಾ ಜಿಲ್ಲಾ ಸದಸ್ಯ ರಾಘವೇಂದ್ರ ಸಾಂಬ್ರೇಕರ್, ಪ್ರಧಾನ ಕಾರ್ಯದರ್ಶಿ ಜ್ಞಾನೇಶ್ ಮಾನ್ಗೆ, ಪ್ರಮುಖರಾದ ಹನುಮಂತ್ ಚಿಗನಿನ್ಕೊಪ್ಪ, ಯಲ್ಲಪ್ಪ ಹೊನ್ನೋಜಿ, ಪಾಂಡು ಪಾಟೀಲ್, ಮೋಹನ್ ಬೆಳಗಾಂವ್ಕರ್, ಪ್ರಮೋದ್ ಹುನಸ್ವಾಡ್ಕರ್, ಸಂತಾನ್ ಸಾವಂತ್, ಶಂಕರ್ ಗಳಗಿ, ಉಮೇಶ್ ದೇಶಪಾಂಡೆ, ಉಲ್ಲಾಸ್ ಬಿಡಿಕರ್, ಪ್ರದೀಪ್ ಹಿರೇಕರ್, ಸಹದೇವ್ ಮಿರಾಸಿ, ಸಂಜಯ್ ಹಿರೇಕರ್, ಸುಭಾಷ್ ಪಾಟೀಲ್, ಯುವ ಮೋರ್ಚಾ ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಪದಾಧಿಕಾರು ಪದಾಧಿಕಾರಿಗಳು, ಕಾರ್ಯಕರ್ತರು, ದೇಶ ಪ್ರೇಮಿಗಳು ಉಪಸ್ಥಿತರಿದ್ದರು.
ಲಕ್ಷಾಂತರ ಸ್ವಾತಂತ್ರ್ಯ ಯೋಧರು ಸಹ ಇವತ್ತಿಗೂ ಸಹ ಹೋರಾಟ ಮಾಡಿ ಜೀವಂತ ಇದ್ದಾರೆ. ಇವರೆಲ್ಲರ ಒಂದು ತ್ಯಾಗದ ಫಲವಾಗಿ ಭಾರತ ದೇಶ ನಮಗೆ ಸ್ವಾತಂತ್ರ್ಯ. ಇವತ್ತು ನಮಗೆ ಸ್ವಾತಂತ್ರ್ಯದ ಯಾರಿಗೂ ಸಹ ಅದರ ಕಲ್ಪನೆ ಇಲ್ಲ. ಅದು ಈ ಸ್ವಾತಂತ್ರ್ಯ ತಗೊಳ್ಬೇಕಾದ್ರೆ ಎಷ್ಟು ತೊಂದರೆ ಆಗಿದೆ, ಯಾವ ರೀತಿಯ ಸಮಸ್ಯೆಗಳಾಗಿದ್ದಾವೆ. ಇವತ್ತು ನೀವು ಬಾಂಗ್ಲಾದೇಶ ಒಂದೇ ನೋಡಿದ್ರೆ ಸಾಕು ನಿಮಗೆ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಗೊತ್ತಾಗ್ತದೆ. ಇಂಥ ಒಂದು ತಗೊಂಡಂಥ ಸ್ವಾತಂತ್ರ್ಯವನ್ನು ನಾವೆಲ್ಲರೂ ಅಭಿಮಾನದಿಂದ, ಮನಸ್ಸಿನಿಂದ ನಾವು ಆಚರಣೆ ಮಾಡ್ತೀವಿ. ಇವತ್ತಿನ ದಿನ ಸೈನಿಕರು ತಮ್ಮ ಜೀವವನ್ನು ತೆತ್ತು ರಕ್ಷಣೆ ಮಾಡುವಂಥ ಭಾರತದ ಸೈನಿಕರು ಗುಡ್ಡಗಾಡು ಪ್ರದೇಶದಲ್ಲಿ, ಹಿಮಾಚ್ಛಾದಿತ ಪ್ರದೇಶದಲ್ಲಿಯೂ ಸಹ ಭಾರತದ ತಿರಂಗವನ್ನು ತೆಗೆದುಕೊಂಡು ಹರ್ಷದಿಂದ ಹಾರಿಸುವಂಥ ಸನ್ನಿವೇಶ ಆಗಬೇಕಾದ್ರೆ, ಇಲ್ಲಿ ನಾವು ಬೈಕ್ ರ್ಯಾಲಿ ಅಂತ ಕಾರ್ಯಕ್ರಮದ ಮೂಲಕ ಜನರಲ್ಲಿ ಜಾಗೃತಿ ಮಾಡಬೇಕು ಅನ್ನುವಂಥ ಕಲ್ಪನೆಯಿಂದ ಇದನ್ನು ಮಾಡಿದ್ವಿ. ದೇಶದ ಬಗ್ಗೆ, ದೇಶಾಭಿಮಾನದ ಬಗ್ಗೆ ಜನರು ಜಾಗೃತರಾಗಬೇಕು. ಈ ದೇಶ ನಮ್ಮದು, ದೇಶ ಮೊದಲು ಅನ್ನುವಂಥ ಭಾವನೆ ಬರಬೇಕು ಅನ್ನುವಂಥ ಕಲ್ಪನೆಯಿಂದ ಹರ್ ಘರ್ ತಿರಂಗ.
ಅನ್ನುವಂಥ ಭಾವನೆಯನ್ನು ಮಾಡಿ ಇವತ್ತಿನ ದಿನ ನಾವೆಲ್ಲರೂ ಬೈಕ್ ರ್ಯಾಲಿಯ ಮುಖಾಂತರ ಮುಂದಕ್ಕೆ ಹೊಂಟ್ರೆ ಎಷ್ಟು ಸಾಧ್ಯ ಆಗ್ತದೆ? ಪಕ್ಷದಿಂದ ಏನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ನಿಮ್ಮ ವೈಯಕ್ತಿಕವಾಗಿ ದುಡ್ಡನ್ನು ಹಾಕುವ ಮೂಲಕ ತಿರಂಗ ಧ್ವಜವನ್ನು ಖರೀದಿ ಮಾಡಿ ನಿಮ್ಮ ಅಕ್ಕಪಕ್ಕದವರ ಮನೆಯ ಮೇಲೆ ನಾಳೆಯ ದಿನ ಇಡೀ ನಮ್ಮ ಹಳಿಯಾಳ ತಾಲೂಕಿನಲ್ಲಿ ಆದಷ್ಟು ಜನರ ಮನೆಯ ಮೇಲೆ ತಿರಂಗ ಹಾರಿಸುವ ಮೂಲಕ ಯಾವ ರೀತಿ ನಾವು.